People understand that he has been harassed. People talk about him being Pappu. I would like to see a national debate with Rahul Gandhi.
2024ರ Lok Sabha ಚುನಾವಣೆಗೆ ಸಂಬಂಧಿಸಿದಂತೆ ಎಲ್ಲಾ ಪಕ್ಷಗಳ ಪರವಾಗಿ ಸಿದ್ಧತೆಗಳು ನಡೀತಾ ಇವೆ. ಚುನಾವಣಾ ಯುಗದಲ್ಲಿ ನಾಯಕರು ಟ್ವೀಟ್ ಮಾಡುವ ಮೂಲಕ, ಸಾಮಾಜಿಕ ಮಾಧ್ಯಮಗಳ ಮೂಲಕ ಪರಸ್ಪರ ದಾಳಿ ನಡೆಸ್ತಾ ಇದ್ದಾರೆ. ಇದರ ಮಧ್ಯೆ Congress ವಿದೇಶಾಂಗ ಉಸ್ತುವಾರಿ ಸ್ಯಾಮ್ ಪಿತ್ರೋಡಾ ಅವರ ಟ್ವೀಟ್ ಹೆಚ್ಚು ವೈರಲ್ ಆಗ್ತಾ ಇದೆ. ಸಂದರ್ಶನವೊಂದರಲ್ಲಿ ಸ್ಯಾಮ್ ಪಿತ್ರೋಡಾ ಅವರು Rahul Gandhi ಪಪ್ಪು ಅಲ್ಲ ಅಂತ ಹೇಳಿದ್ದಾರೆ. ಇನ್ನು ಯಾರಿಗಾದ್ರೂ ಅನುಮಾನಗಳಿದ್ರೆ ಅವರ ಮುಂದೆ ಮುಕ್ತ ಚರ್ಚೆಗೆ ಬನ್ನಿ ಅಂತ ಬಹಿರಂಗವಾಗಿ ಸವಾಲು ಹಾಕಿದ್ದಾರೆ. ಹಿರಿಯ Congress ಮುಖಂಡ ಸ್ಯಾಮ್ ಪಿತ್ರೋಡಾ ಮಾತನಾಡಿ, ದೇಶದ ಜನರು ರಾಹುಲ್ ಗಾಂಧಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನೋವುಂಟು ಮಾಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಅವರನ್ನ ಗೇಲಿ ಮಾಡುವ ಮೂಲಕ ಅಥವಾ ಬೇರೆ ರೀತಿಯಲ್ಲಿ ಅವರು ರಾಹುಲ್ ಹೃದಯವನ್ನ ನೋಯಿಸಿದ್ದಾರೆ. ನೀವು ರಾಹುಲ್ ಗಾಂಧಿಯನ್ನ ತಿಳಿದುಕೊಳ್ಳಲು ಬಯಸಿದ್ರೆ ಅವರೊಂದಿಗೆ ಕುಳಿತು ಮುಕ್ತ ಚರ್ಚೆಯಲ್ಲಿ ಮಾತನಾಡಲು ನಾನು ನಿಮಗೆ ಸವಾಲು ಹಾಕ್ತೇನೆ ಅಂತ ಸ್ಯಾಮ್ ಪಿತ್ರೋಡಾ ಹೇಳಿದ್ದಾರೆ. ಆಗ Rahul Gandhi ಯಾರು ಅಂತ ನಿಮಗೆ ತಿಳಿಯುತ್ತೆ ಅಂತ ಹೇಳಿದ್ರು.
So I think Rahul Gandhi is being heard by people. People understand that he has been harassed. People talk about him being Pappu. I would like to see a national debate with Rahul Gandhi and whosoever they want. And you will see the real Rahul Gandhi.
ಅಂದಹಾಗೆ ಸ್ಯಾಮ್ ಪಿತ್ರೋಡಾ ಒಬ್ಬ ಭಾರತೀಯ ಟೆಲಿಕಾಂ ಇಂಜಿನಿಯರ್ ಮತ್ತು ಉದ್ಯಮಿಯಾಗಿದ್ದಾರೆ. ಇನ್ನು Rahul Gandhi ಬಗ್ಗೆ ಸ್ಯಾಮ್ ಪಿತ್ರೋಡಾ ಅವರ ವೈರಲ್ ವಿಡಿಯೋವನ್ನ ಜನರು ಅನೇಕ ಬಾರಿ ನೋಡ್ತಾ ಇದ್ದಾರೆ. ಸ್ಯಾಮ್ ಪಿತ್ರೋಡಾ ಅವರ Rahul Gandhi ಪಪ್ಪು ನಹಿ ಭಾಷಣದ ಬಗ್ಗೆ ಅನೇಕ ಜನರು ವಿಡಿಯೋದಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ರಾಹುಲ್ ಗಾಂಧಿಯನ್ನ ತುಂಬಾ ಜನರು ಪಪ್ಪು ಅನ್ನುವಂತಹ ಹೆಸರಿನಲ್ಲಿ ಕರೀತಾರೆ. ಯಾಕಂತ ಹೇಳಿದ್ರೆ ಅವರು ಸ್ವಂತ ಬುದ್ಧಿಯನ್ನು ಉಪಯೋಗಿಸಿ ಏನೂ ಮಾಡಲ್ಲ, ಏನೋ ಮಾಡಕ್ ಹೋಗ್ತಾರೆ, ಅದಿನ್ನೇನೋ ಆಗುತ್ತೆ, ಏನೋ ಮಾತಾಡಕ್ ಹೋಗ್ತಾರೆ, ಅದಿನ್ ಯಾವ ರೀತಿಯಲ್ಲೂ ಏನೇನೋ ಮಾತನಾಡ್ಬಿಡ್ತಾರೆ. ಒಟ್ನಲ್ಲಿ ಸರಿಯಾದ ಒಂದು ಬಾಯಲ್ಲಿ ಹಿಡಿತ ಇಲ್ಲದೆ ಏನನ್ನು ಯೋಚಿಸದೆ ಮಾತನಾಡ್ತಾರೆ ಅನ್ನುವಂತಹ ಅರ್ಥದಲ್ಲೆಲ್ಲ Rahul Gandhi ಅವರನ್ನ ಪಪ್ಪು ಅನ್ನುವಂತಹ ಒಂದು ಹೆಸರಿನಿಂದ ಕರೀತಾರೆ.